ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಯಾವ ವಾರ? ಗುರುವಾರ. ಗುರುವಾರದ ವ್ಲಾಗ್ ಆಗಿರುತ್ತೆ ಇದು. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಬರೋದು ಸ್ವಲ್ಪ ಲೇಟ್ ಆಯಿತು ಅಂಗಡಿಗೆ. ಇವಾಗ ಅಂಗಡಿಗೆ ಬಂದಿದ್ದೀನಿ. ಇವಾಗ ಇನ್ನು ಬಟ್ಟೆ ಇದೆ, ಹೊಲಿಬೇಕು. ದಿಯಾಗೆ ಜ್ವರ ಇದೆ, ದಿಯಾ ಸ್ಕೂಲ್ಗೆ ಹೋಗಿಲ್ಲ, ಇಲ್ಲೇ ಇದ್ದಾಳೆ ಅವಳನ್ನು. ಇವಾಗ ನಾನು ಆಲ್ರೆಡಿ ನೀವು ತಮ್ಲೆ ತಮ್ನೇಲಲ್ಲಿ ನೋಡಿರ್ತೀರ ನಾನು ಏನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಓಕೆ, ಫೇಸ್ steam ಬಗ್ಗೆ ಹೇಳೋಣ ಅಂತ ಬಂದಿದ್ದೆ. ಫೇಸ್ಗೆ steam ಕೊಡೋದ್ರಿಂದ ಏನು ಯೂಸು, ಫೇಸ್ಗೆ ಯಾಕೆ steam ಕೊಡಬೇಕು, ನಾವೊಂದು ಫೇಶಿಯಲ್ ಮಾಡುವಾಗ steam ಯಾಕೆ ಕಂಪಲ್ಸರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಆಲ್ರೆಡಿ ನಾನು ಫೇಶಿಯಲ್ ವಿಡಿಯೋ ಹಾಕಿದ್ನಲ್ಲ, ಡಿ ಟ್ಯಾನ್ ಫೇಶಿಯಲ್ ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ steam ಬಗ್ಗೆ ಹೇಳಿದ್ದೆ. ಬಟ್ ನಾನು steam ಕೊಟ್ಟು ತೋರಿಸಿರ್ಲಿಲ್ಲ. ಇವಾಗ steam ಹೇಗೆ ಮಾಡಬೇಕು, ಹೇಗೆ ತೊಗೊಳ್ಬೇಕು, steam ತೊಗೊಳೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಎಲ್ಲನೂ ಹೇಳ್ತೀನಿ. ಓಕೆ, ಫಸ್ಟು steam ಹೇಳ್ತೀನಿ. steam ತಗೊಳ್ಳೋದಕ್ಕೆ ರೀಸನ್ ಬಂದ್ಬಿಟ್ಟು, ಫಸ್ಟು ನಮ್ಮ ಸ್ಕಿನ್ನಲ್ಲಿರುವಂಥ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಜಾಸ್ತಿ ಆಗಿರೋದು ಮೂಗಿನ ಮೇಲೆ, ಇಲ್ಲಿ ಹಣೆ ಮೇಲೆ, ಇಲ್ಲಿ, ಆಮೇಲೆ ಇಲ್ಲೂ ಇರುತ್ತೆ, ಆಮೇಲೆ ಪಿಂಪಲ್ಸು ಬ್ಲ್ಯಾಕ್ ಆಗಿರುತ್ತೆ. ಆ ಥರ ಎಲ್ಲ ಇದ್ದಾಗ ನಾವು steam ಕೊಡೋದ್ರಿಂದ ಆಲ್ರೆಡಿ ನಾವು ಸ್ಕ್ರಬ್ ಮಾಡಿರ್ತೀವಿ. ಸ್ಕ್ರಬ್ ಮಾಡಿಬಿಟ್ಟು ಫೇಸ್ ಎಲ್ಲ ನೀಟಾಗಿ ಸ್ಕ್ರಬ್ಬಿಂಗ್ ಆದ ತಕ್ಷಣ steam ಕೊಡ್ತೀವಿ. steam ಕೊಟ್ಟ ತಕ್ಷಣ ಸ್ಟೀಮಲ್ಲಿ ಎಲ್ಲ ಹೋಲು, ಪಿಂಪಲ್ಸ್ ಹೋಲು, ಅದು ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಲು ಓಪನ್ ಆಗುತ್ತೆ. ಫಸ್ಟ್ ಓಪನ್ ಆದ ತಕ್ಷಣ ನಮಗೆ ಆಮೇಲೆ ನೆಕ್ಸ್ಟ್ ಪ್ಯಾಕ್ ಅಥವಾ ನೆಕ್ಸ್ಟ್ ಕ್ರೀಮು ಮಸಾಜಿಂದೆಲ್ಲ ಅದೆಲ್ಲ ರಿಮೂವ್ ಆಗುತ್ತೆ, ಆಯಿತಾ? ಚಿಕ್ಕ ಚಿಕ್ಕದು ಅದು ನಮಗೆ ಗೊತ್ತಾಗಲ್ಲ, ಇಷ್ಟು ಚಿಕ್ಕ ಚಿಕ್ಕದು ಹೋಗಿದೆ ಅನ್ನೋದ್ರಲ್ಲಿ ಗೊತ್ತಾಗಲ್ಲ. ಬಟ್ ಸ್ಟೀಮಿಂದ ಅದೆಲ್ಲ ಕ್ಲಿಯರ್ ಆಗುತ್ತೆ. ನಾವು steam ಕೊಡೋದ್ರಿಂದ ಅಲ್ಲಿರುವಂಥ ಡರ್ಟಿ ವೇಸ್ಟ್ ಅಂದರೆ ಗಲೀಜು, ಪಿಂಪಲ್ಸಲ್ಲಿರುವಂಥ ವೇ ಇದು ಗಲೀಜು, ಪಿಂಪಲ್ಸಲ್ಲಿರುವಂಥ ಪಿಂಪಲ್ಸ್ ಇರುತ್ತಲ್ಲ, ಪಿಂಪಲ್ಸಲ್ಲಿರುವಂಥ ಬ್ಯಾಕ್ಟೀರಿಯಾ ಅದೆಲ್ಲ ಸ್ಟೀಮಿಂದ ರಿಮೂವ್ ಆಗುತ್ತೆ. ಅಂದ್ರೆ ಕರ್ಗತ್ತೆ ಅದು, ಸ್ಟೀಮಿಂದ ಅದು ರಿಮೂವ್ ಆಗುತ್ತೆ. ಅದಕ್ಕೋಸ್ಕರ ಕೊಡಬೇಕು steam ಕೊಡೋದ್ರಿಂದ. ಮತ್ತು ಸ್ವಲ್ಪ ಏಜ್ ಏಜ್ ಆಗಿದೆ ಫೇಸ್ ಅನ್ನೋ ಥರ ಇರೋದು ಸ್ವಲ್ಪ ಕ್ಲಿಯರ್ ಅನ್ಸುತ್ತೆ. ಇನ್ನೂ ಸ್ವಲ್ಪ ನಾವು ಚಿಕ್ಕವರು ಏಜ್ ಆಗಿದೆ ಅನ್ನೋ ಥರ ಫೇಸ್ ಇರಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀವಿ, ಒಂಥರ ಕ್ಲಿಯರ್ ಫೇಸ್ ಬರುತ್ತೆ steam ಕೊಡೋದ್ರಿಂದ. ಈ ಥರ ಇದೇ ಇದಿಷ್ಟು ಬೆನಿಫಿಟ್ಸ್ ಆದರೆ ತುಂಬ ತುಂಬ ಸಾಫ್ಟ್ ಸಾಫ್ಟ್ ಆಗಿಡುತ್ತೆ, ಮತ್ತು ಸ್ವಲ್ಪ ಲೈಟಾಗಿ ಫೇರ್ನೆಸ್ ಬರುತ್ತೆ, ತುಂಬ ಸಾಫ್ಟ್ ಅನ್ಸುತ್ತೆ ಫೇಸ್, ತುಂಬ ಫ್ರೆಶ್ ಫೀಲ್ ಕೊಡುತ್ತೆ ಫೇಸ್ steam ಕೊಡೋದ್ರಿಂದ. ನಮ್ಗೆ ಗೊತ್ತಾಗತ್ತೆ ಅದು ಫ್ರೆಶ್ ಆಗಿ ಏನು ಫೇಸ್ ಎಲ್ಲ ನಾವು ಮುಖ ವಾಶ್ ಮಾಡಿ ಬಂದಾಗ, ಫೇಸ್ ವಾಶ್ ಮಾಡಿದಾಗ ಎಷ್ಟು ಫ್ರೆಶ್ ಫೀಲ್ ಕೊಡುತ್ತೋ ಅದೇ ಥರನೇ steam ಕೊಟ್ಟಾಗಲೂ ಅದಕ್ಕಿಂತ ಜಾಸ್ತಿ ಕೊಡುತ್ತೆ, ಫ್ರೆಶ್ ಆಗಿ ಅನ್ಸುತ್ತೆ. ನಾವು ಜಸ್ಟ್ ಇವಾಗ ಒಂದು ಫೇಸ್ ವಾಶ್ ಹಾಕ್ಬಿಟ್ಟು ಸೋಪ್ ಹಾಕಿ ಏನೇ ಹಾಕಿ ಜಸ್ಟ್ ಒಂದು ಮುಖ ವಾಶ್ ಮಾಡಿದಾಗ ಅದು ಲೈಟಾಗಿ ಹೋಗಿರುತ್ತೆ. ಅದರಲ್ಲಿರುವಂಥ ಗಲೀಜು, ಪಿಂಪಲ್ಸಲ್ಲಿರುವಂಥ ಎಲ್ಲ ಇದೆಲ್ಲ ಲೈಟಾಗಿ ಹೋಗಿರುತ್ತೆ, ಆಯಿಲ್ನೆಸ್ ಎಲ್ಲ ಲೈಟಾಗಿ ಹೋಗಿರುತ್ತೆ. ಬಟ್ ಒಂದು steam ಕೊಡೋದ್ರಿಂದ ನಮ್ಮ ಫೇಸು ತುಂಬ ಡ್ರೈ ಡ್ರೈ ಅಂತ ಇರ ಅನ್ಸುತ್ತೆ. ಈಗ ಚಳಿಗಾಲದಲ್ಲಂತೂ ತುಂಬ ಡ್ರೈ ಆಗಿರುತ್ತೆ ಫೇಸು, ಅದೆಲ್ಲ ಸ್ವಲ್ಪ ಸಾಫ್ಟಾಗಿ ನಮ್ಗೆ ಗೊತ್ತಾಗುತ್ತೆ, ಅದು ಫೀಲ್ ಆಗುತ್ತೆ steam ಕೊಟ್ಟಾಗ.
ಎಷ್ಟು ಟೈಮಿಗೆ ಒಂದ್ಸರಿ ಕೊಡಬೇಕು ಅಂತ, ಮಂತ್ಲಿ ಟೂ ಟೈಮ್ಸ್ ಆದರೂ ಕೊಡ್ಬೋದು. ಆದರೆ ಕರೆಕ್ಟಾಗಿ ಹೇಳೋದಿದ್ರೆ ವೀಕ್ಲಿ ಒನ್ ಟೈಮ್ ಕೊಡಿ, ಅಂದರೆ ಮಂತ್ಲಿ ಫೋರ್ ಟೈಮ್ಸು. ಇದನ್ನು ನಾವು ವೀಕ್ಲಿ ಒನ್ ಟೈಮ್ ನಮ್ಮ ರೂಟೀನಾಗಿ ಇಟ್ಕೊಂಡ್ಬಿಡಿ. ಇವಾಗ ಈ ದಿನ ನಾನು ಕೊಟ್ಟಿದ್ದೀನಿ, ನೆಕ್ಸ್ಟ್ ಈ ದಿನ ಕೊಡ್ಬೇಕು, ಆ ಥರ ಮಾಡಿ ಇಟ್ಕೊಂಡ್ಬಿಡಿ. ಅವಾಗ ನಾವು ನೀ ಗೊತ್ತಾಗುತ್ತೆ, ಒನ್ ಮಂತಲ್ಲಿ ನಿಮ್ಗೆ ಅದ್ರ ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ, ಆಯಿತಾ? ಇದನ್ನು ನಾವು ಹೇಗೆ ಕೊಡಬೇಕು? ಮನೇಲೇ ಮನೇಲೇ ಮಾಡ್ಕೊಳ್ಳೋದಿದ್ರೆ ನಮ್ಮ ಹತ್ರ ಮಿಷನ್, ಇವಾಗ ಸಲೂನ್ಗಳಲ್ಲಾದರೆ ಮಿಷನ್ ಇರುತ್ತೆ, ಮಿಷನಿಂದ ಕೊಡ್ಬೋದು. ಚಿಕ್ಕ ಚಿಕ್ಕ ಮಿಷನ್ ಬರುತ್ತೆ, ಒಂದು ಟೂ ಫಿಫ್ಟಿ ಟೂ ಹಂಡ್ರೆಡಿಂದನೇ ಇವಾಗ ಮಿಷನ್ ಬಂದುಬಿಡುತ್ತೆ. ಮೀಶೋ, ಫ್ಲಿಪ್ಕಾರ್ಟ್ ಅದರಲ್ಲೆಲ್ಲ ಸರ್ಚ್ ಹಾಕಿದ್ರಂತೂ ನಮ್ಗೆ ಆರಾಮಾಗಿ ಮಿಷನ್ ಸಿಗುತ್ತೆ. Two fifty three hundred five hundred ಒಳಗಡೆ ಮಿಷನ್ ಸಿಕ್ಬಿಡುತ್ತೆ. ಓಕೆ, ಅದೇ ಅದೇ ಬಿಟ್ಟು ನಾವು ಸಲೂನ್ ಬಿಟ್ಟು ನಾವು ಮನೇಲಿ ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಓಕೆ, ಒಂದು ಫಸ್ಟು ಒಂದು ಪಾತ್ರೆ ತೊಗೊಳ್ಳಿ. ಪಾತ್ರೆನ ಪಾತ್ರೆ ಸ್ವಲ್ಪ ನೀರು ಹಾಕೊಳ್ಳಿ. ನೀರು ಹಾಕೊಳ್ಳೋದಿದ್ರು ನಾವು ಬೋರ್ವೆಲ್ ವಾಟರ್ ಇರುತ್ತಲ್ಲ, ಬೋರ್ವೆಲ್ ವಾಟರ್ ವಾಟರ್ ಆದರೆ ನಾವು ಡೈರೆಕ್ಟು ಮಿಷನ್ಗೆ ಹಾಕಬಾರ್ದು. ಓಕೆ, ಮಿಷನಲ್ಲಿ ನಾವು ಯೂಸ್ ಮಾಡ್ತೀವಿ ಅನ್ನೋದಿದ್ರೆ ಬೋರ್ವೆಲ್ ವಾಟರ್ ಆದರೆ ಡೈರೆಕ್ಟ್ ಮಿಷನ್ಗೆ ಹಾಕಬಾರ್ದು. ಬೋರ್ವೆಲ್ ವಾಟರ್ ಆದರೆ ನಾವು ಫಸ್ಟು ಕುದಿಸ್ಬಿಟ್ಟು ಆಮೇಲೆ ಮಿಷನ್ಗೆ ಯೂಸ್ ಮಾಡಬೇಕು. ಫಸ್ಟ್ ನಾನು ಇವಾಗ ಇಲ್ಲಿದ್ದು ಹೇಳ್ತೀನಿ, ಪಾತ್ರೆಯಲ್ಲಿ ನಮ್ಮ ಮನೇಲೇ ಮಾಡೋದಿದ್ರೆ ನಮ್ಮ ಊರ ಕಡೆ, ಮಂಗಳೂರು ಕಡೆ ಅಥವಾ ನಾವು ಹೊನ್ನಾವರ ಕಡೆಗಾದ್ರೆಲ್ಲ ನೀರೆಲ್ಲ ತುಂಬ ಕ್ಲೀನಾಗಿರುತ್ತೆ ಮನೇಲೆಲ್ಲ. ಓಕೆ, ಆ ನೀರಾದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಅಷ್ಟು ಕ್ಲೀನಾಗಿ ನೀರು ಸಿಗಲ್ಲ, ಆಯಿತಾ? ಅಲ್ಲಿ ಫಸ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆನ ನೀರು ಹಾಕ್ಬಿಟ್ಟು ಅದನ್ನು ತುಂಬ ಕುದಿಸಿ, ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದಿಸಿ. ನೀರನ್ನು ಕುದ್ದ ತಕ್ಷಣ ಅದು ಹಬೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, steam ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ಗ್ಯಾಸಿಂದ ತೆಗೆದ್ಬಿಟ್ಟು ಕೆಳಗಡೆ ಇಟ್ಕೊಂಡು ಒಂದು ಟವೆಲು ಅಥವಾ ಬೆಡ್ಶೀಟು, ಇಲ್ಲಾಂದರೆ ಆಡು ಭಾಷೆಯಲ್ಲಿ ಹೇಳೋದಿದ್ರೆ ಕಂಬಳಿ, ಕಂಬಳಿನ ಫುಲ್ ಮುಚ್ಚಾಕೊಳ್ಳಿ, ಅಂದರೆ ಹೊದ್ಕೊಳ್ಳಿ, ಫುಲ್ ಕವರ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಒಂದು ಫೈವ್ ಟು ಟೆನ್ ನೀಟಾಗಿ steam ತೊಗೊಳ್ಳಿ. ತುಂಬ ಫುಲ್ ಫೇಸ್ಗೆ ಅನಿಸ್ಬೇಕು ನಾನು steam ತೊಗೊಂಡಿದ್ದೀನಿ, ತುಂಬ ಬಿಸಿ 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 ಅನಿಸ್ತಾ ಇದೆ ಅಂತ. ಓಕೆ, ಚೆನ್ನಾಗಿ steam ತೊಗೊಳ್ಳಿ. ಫಸ್ಟ್ ಅದಕ್ಕೆ ತಗೊಳ್ಳೋಕ್ಕಿಂತ ಮೊದಲೇ ಆ ನೀರು ಕುದಿವಾಗಲೇ ನಾವು ಆಯಿಲ್ ಹಾಕಬೇಕು. ಆಯಿಲ್ ಅಂತ ಹೇಳಿದ್ರೆ ಇವಾಗ ಬಾದಾಮ್ ಆಯಿಲ್ ಬರುತ್ತಲ್ಲ, ಬಾದಾಮ್ ಆಲ್ಮಂಡ್ ಆಯಿಲ್, ಅದನ್ನು ಒಂದು ಎರಡರಿಂದ ಮೂರು ಡ್ರಾಪ್ಸ್ ಹಾಕೊಳ್ಳಿ. ಇಲ್ಲ ಅದು ಇಲ್ಲ ಅಂತ ಹೇಳಿದ್ರೆ ರೋಸ್ ವಾಟರ್ ಬರುತ್ತಲ್ಲ, ರೋಸ್ ವಾಟರ್ನ ಅದನ್ನು ಒಂದು ನಾಲ್ಕೈದು ಡಾಟ್ಸ್ ಹಾಕೊಳ್ಳಿ. ಅದೂ ಇಲ್ಲ ನನ್ನ ಹತ್ರ ಇವಾಗ, ಅದು ಇನ್ಸ್ಟೆಂಟಾಗಿ ನನ್ನ ಹತ್ರ ಇಲ್ಲ, ಅದು ಇಲ್ಲ ಅಂತ ಹೇಳಿ ಆ ಥರ ಅಂದ್ಕೊಂಡ್ರೆ, ಅದು ಬಿಟ್ಟರೆ ಈ ಕಡೆ ಬಂದರೆ ಲೆಮನ್ ಜ್ಯೂಸ್ ಮಾಡ್ತೀವಲ್ಲ, ಲೆಮನ್ ಲಿಂಬುನ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಅದರ ರಸ ತೊಗೊಂಡು ಅದನ್ನು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಅದನ್ನು ಹಾಕೊಳ್ಳಿ, ಅದರಲ್ಲಿ ಹಾಕೊಳ್ಳಿ. ಇದು ಎಲ್ಲನೂ ಒಂದೇ ಟೈಮಲ್ಲಿ ಎಲ್ಲನೂ ಹಾಕೊಳ್ಳೋದಲ್ಲ, ಯಾವ್ದಾನ ಒಂದು ಹಾಕೊಳ್ಳಿ. ಓಕೆ, ಈ ವಾರ ನಾವು ಒಂದು ಹಾಕೊಂಡಿದ್ದೇನೆ ಅಂದರೆ ನೆಕ್ಸ್ಟ್ ವೀಕ್ ಒಂದು ಹಾಕೊಳ್ಳಿ, ಆ ಥರ. ಇಲ್ಲ ನನಗೆ ಫುಲ್ ಮಂತ್ ಫುಲ್ ಒಂದೇ ಇದೆ ಅಂದರೂ ಅದು ಓಕೆ, ನಮ್ಗೆ ಯಾವ್ದು ಬೇಕೋ ಅದು, ಆಯಿತಾ? ರೋಸ್ ಇರುತ್ತಲ್ಲ, ರೋಸನ್ನು ತುಂಬ ಫುಲ್ ಜಜ್ಜಿಬಿಟ್ಟು ಅದರ ರಸ ಬೇಕಿದ್ರೆ ಹಾಕೊಳ್ಳಿ. ಆಮೇಲೆ ಅಲೋವೆರಾ ಇರುತ್ತೆ, ಅಲೋವೆರಾ ಹಾಕೊಳ್ಳಿ, ಅಲೋವೆರಾ ರಸ ತೆಗೆದ್ಬಿಟ್ಟು ಹಾಕೊಳ್ಳಿ. ಇಲ್ಲ ಆರೆಂಜ್ ಇರುತ್ತೆ, ಆರೆಂಜನ್ನು ಬೇಕಾದ್ರೆ ಹಾಕೊಳ್ಳಿ. ಅದು ಇಲ್ಲ ಅಂತ ಹೇಳಿದ್ರೆ ಇದಿರುತ್ತಲ್ಲ ಪುದೀನ, ಪುದೀನ ಬರುತ್ತಲ್ಲ, ಪುದೀನನ ಸ್ವಲ್ಪ ಜಜ್ಜಿಬಿಟ್ಟು ಪುದೀನ ರಸ ಹಾಕೊಳ್ಳಿ. ಈ ಥರ ಎಲ್ಲ ಯಾವ್ದು ಬೇಕಾದ್ರೂ ಹಾಕೊಳ್ಬೋದು. ನಾನೀಗ ಹೇಳಿದ್ನಲ್ಲ ಇಷ್ಟು, ಇನ್ನೂ ತುಂಬ ಇದೆ, ಬಟ್ ಇವಾಗ ಇಷ್ಟು ಹೇಳಿದ್ದೀನಿ. ಇಷ್ಟರಲ್ಲಿ ಯಾವ್ದು ಬೇಕಾದ್ರೂ ನೀವು ಯೂಸ್ ಮಾಡ್ಕೊಳ್ಳಿ. ಆಲ್ಮಂಡ್ ಆಯಿಲ್ ಅಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಓಕೆ, ಅಂದರೆ ಲಾಸ್ಟ್ ಕುದಿಯೋ ಟೈಮಲ್ಲಿ ಇದಷ್ಟು ಹಾಕಿ, ನಾವು ತುಂಬ ಫಸ್ಟೇ ಹಾಕ್ಬಿಟ್ರೆ ಸ್ವಲ್ಪ ಬೇಗ ಅದು ಹೋಗ್ಬಿಡುತ್ತೆ. ಅದಕ್ಕೆ ಲಾಸ್ಟ್ ಕುದಿಯೋ ಟೈಮಲ್ಲಿ ಕುದೀತಾ ಇದೆ, ಲಾಸ್ಟ್ ಲಾಸ್ಟ್ ಇನ್ನೇನು ಆಫ್ ಹಾಕ್ತೀನಿ ಅನ್ನುವಾಗ ಹಾಕಿ ಹಾಕ್ಬಿಟ್ಟು ಅದನ್ನು ನಾವು ಡೈರೆಕ್ಟ್ ಫೇಸಿಗೆ ತೊಗೊಳ್ಳಿ, ಅದು ಕವರ್ ಮಾಡಿಬಿಟ್ಟು ತೊಗೊಳ್ಳಿ.
ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಒಂದು ಫೈವಿಂದ ಹೇಗೆ ಮಾಡ್ಬೋದು. ನನ್ನ ಹತ್ರ ಇವಾಗ ನಾನು ಮನೇಲಿಲ್ಲ, ಶಾಪಲ್ಲಿ ಇದ್ದೀನಿ, ಅದಕ್ಕೋಸ್ಕರ ನಾನು ಮಿಷಿನಿಂದ ಟ್ರೈ ಮಾಡ್ತೀನಿ. ಮನೆಯದು ಮನೆಯದಾಗ ಹೇಳಿದ್ದೀನಲ್ಲ, ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಸುತ್ತೆ. ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ಹುಷಾರಿಲ್ಲದೆ ಇದ್ದಾಗ ನಾವು ಯಾವ ಥರ steam ಕೊಡ್ತೀವಿ, ವಿಕ್ಸಿಂದ ಕೊಡ್ತೀವಲ್ಲ, ಅದು ಅದೇ ಥರನೇ ಇದು ಇದನ್ನು ಮಾಡೋದಷ್ಟೇ. ಮಿಷನ್ ಇಲ್ಲ ಅಂದರೆ ಇವಾಗ ನಾನು ಮಿಷಿನಿಂದ ಹೇಗೆ ಮಾಡ್ಬೋದು ಸಲೂನ್ಗಳಲ್ಲಿ ಅಂತ ತೋರಿಸ್ತೀನಿ. ಓಕೆ, ನಾವು steam ಕೊಟ್ಟ ತಕ್ಷಣ ನಾವು ಹೇಗೆ ಬ್ಲ್ಯಾಕ್ ಹೆಡ್, ಇವಾಗ ನನ್ನ ಸ್ಕಿನ್ನಲ್ಲಿ ಏನೋ ದೊಡ್ಡ ದೊಡ್ಡದು ಪಿಂಪಲ್ಸ್ ಎಲ್ಲ ಏನೂ ಇರಲ್ಲ ಆಯಿತಾ. ಇವಾಗ ಟೀನೇಜ್ ಅಂದರೆ ಒಂದು ಹದಿನೆಂಟರಿಂದ ಇಪ್ಪತ್ತು, ಇಪ್ಪತ್ತೆರಡು ಆ ಏಜಲ್ಲಿ ಇದ್ದಾಗ ನನಗಂತೂ ತುಂಬಾ ಇತ್ತು ಪಿಂಪಲ್ಸ್. ಆ ಏಜಲ್ಲಿ ಆ ಏಜಲ್ಲಿ ಇದ್ದಾಗ ತುಂಬ ಪಿಂಪಲ್ಸ್ ಇರುತ್ತೆ. ಆ ಥರ ಎಲ್ಲ ಅವರೆಲ್ಲ ನೀವು ಈಸಿಯಾಗಿ ಈ ಥರ ಮಾಡ್ಕೊಳ್ಬೋದು. ಎಲ್ರಿಗೂ ಆಫ್ಟರ್ ಮ್ಯಾರೇಜ್ ಒಂದು ಒಂದು ಮಗು ಆದಮೇಲಂತೂ ಪಿಂಪಲ್ಸ್ ಎಲ್ಲ ತುಂಬ ಕಡಿಮೆ ಆಗುತ್ತೆ. ಎಲ್ರಿಗೂ ಅಷ್ಟೇ ಪಿಂಪಲ್ಸ್ ಆಗಲ್ಲ. ಒಂದು ಮಗು ಆಗೋವರೆಗೆ ಒಂದು ಒಂದು ಮಗು ಹುಟ್ಟಿದ ಮೇಲೆ ಡೆಲಿವರಿ, ಆಫ್ಟರ್ ಡೆಲಿವರಿ ಆದಮೇಲಂತೂ ಏನು ಪಿಂಪಲ್ಸ್ ಏನು ಅಷ್ಟೊಂದು ಆಗಲ್ಲ. ಫೇಸ್ ಎಲ್ಲರದ್ದು ಕ್ಲಿಯರ್ ಆಗೇ ಇರುತ್ತೆ. ಅವ್ರ ಫೇಸ್ ಸ್ಟಾರ್ಟಿಂಗಿಂದನೂ ಕ್ಲಿಯರ್ ಆಗಿರುತ್ತೆ, ಅವ್ರವ್ರ ವೆದರ್ ಮೇಲೂ ಇರುತ್ತೆ. ಓಕೆ, ಇವಾಗ ನಾನು ಕ್ಲಿಯರ್ ಆಗಿದೆ. ಕ್ಲಿಯರ್ ಆಗಿರೋದ್ರಿಂದ ನನಗೆ ಇದೆ, ಬಟ್ ಚಿಕ್ಕ ಚಿಕ್ಕದಾಗಿ ತುಂಬ ಇದೆ, ಅದು ಗೊತ್ತಾಗಲ್ಲ. ಆದರೆ ಒಬ್ಬೊಬ್ರಿಗೆ ಆಗಲ್ಲ, ಸ್ಟಾರ್ಟಿಂಗಲ್ಲಿ ತುಂಬ ದೊಡ್ಡ ದೊಡ್ಡದಾಗಿರುತ್ತೆ. ಅದನ್ನು ರಿಮೂವ್ ಮಾಡ್ಬೋದು. ಅದನ್ನು ಹೇಗೆ ರಿಮೂವ್ ಮಾಡಬೇಕು, ಯಾವ್ದು ಬೇಕು, ಒಂದು ಒಂದು ಕಿಟ್ ಬರುತ್ತೆ, ಅದು ಒಂದು ಅದರ ತೋರಿಸ್ತೀನಿ ನಿಮಗೆ ನಾನು. ಇರುತ್ತೆ ಇದು. ಇದು ನಾನು ಮೀಶೋದಲ್ಲೇ ತೊಗೊಂಡಿದ್ದೀನಿ. ಇದೆಷ್ಟು ಒಂದು ಟೂ ಫಿಫ್ಟಿ ಒಳಗಡೆ ಈ ಕಿಟ್ಟು. ಇದನ್ನು ತಂದಿಟ್ಕೊಳ್ಳಿ, ನಿಮ್ಗೆ ಇದರಲ್ಲಿ ಇಲ್ಲ ಅನ್ನೋದು ಏನೂ ಇಲ್ಲ. ಏನೇನು ಬೇಕು ನೇಲ್ ಕಟರಿಂದು ಪ್ರತಿಯೊಂದು ಇರುತ್ತೆ. ನೇಲ್ ಕಟರು, ಆಮೇಲೆ ನೇಲ್ ಟ್ರಿಮ್ಮಿಂಗ್ ಮಾಡೋದು ಪ್ರತಿಯೊಂದು ಇದರಲ್ಲೇ ಇರುತ್ತೆ. ಇದೊಂದು ತಂದಿಟ್ಕೊಳ್ಳಿ. ಇದು ನಾನು ಯೂಸ್ ಮಾಡಿ ಮಾಡಿ ಇದು ನನಗೆ ಹತ್ರ ಇದ್ದು ತುಂಬ ಫೈವ್ ಇಯರ್ಸ್ ಮೇಲೆ ಆಯ್ತು. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಕತ್ರಿ ಇರುತ್ತೆ, ಎಲ್ಲ ಸಟ್ಟೆ ಇರುತ್ತೆ ಇದರಲ್ಲಿ. ಇಲ್ಲಿ ನೋಡಿ, ಇದು ನೇಲ್ ಇದೆ, ಹೆಂಗೆಂಗೋ ಇಟ್ಟಿದ್ದೀನಿ ನಾನು. ಈ ಥರ ಒಂದು ತಂದ್ಕೊಳ್ಳಿ, ಇದು ಚೆನ್ನಾಗಿರುತ್ತೆ ಇದು ಯೂಸ್ ಮಾಡೋಕ್ಕೂ. ಇಲ್ಲಿ ನೋಡಿ, ಐಬ್ರೋ ಇದಿದೆ, ಐಬ್ರೋ ತೆಗಿಯೋಕೆ, ರಿಮೂವ್ ಮಾಡೋಕ್ಕೆ ಎಲ್ಲನೂ ಇರುತ್ತೆ ಇದ್ರಲ್ಲಿ, ಫುಲ್ಲು ಸೆಟ್ಟೇ ಇರುತ್ತೆ. ಈ ಥರ ಒಂದು ತಂದ್ಕೊಳ್ಳಿ. ಇದರಲ್ಲಿ ಈ ಥರ ಬರುತ್ತೆ. ನಾನು ಇವಾಗ ಇದ್ರ ಬಗ್ಗೆ ಹೇಳ್ತಾ ಇದ್ನಲ್ಲ, ಪಿಂಪಲ್ ರಿಮೂವಿಂಗ್. ಇದು ನೋಡಿ, ಇದು ಈ ಥರ ಬರುತ್ತೆ ಲಾಸ್ಟಲ್ಲಿ. ಇದರಿಂದ ಪಿಂಪಲ್ ರಿಮೂವ್ ಮಾಡ್ಬೋದು. ಇವಾಗ ಒಂದು ಡಾಟ್ಸಿಲ್ ನನಗೆ ಪಿಂಪಲ್ ಇದೆ ಅಂತ ಹೇಳಿದ್ರೆ ಆ ಪಿಂಪಲ್ನ ಕರೆಕ್ಟ್ ಮಿಡ್ಲಲ್ಲಿ ಇಟ್ಬಿಟ್ಟು ಈ ಪ್ರೆಸ್ ಮಾಡಿದ್ರೆ ಅದರಲ್ಲಿರುವಂಥ ಡಸ್ಟ್ ಅಂದರೆ ವೇಸ್ಟ್ ಎಲ್ಲ ಅದು ಪಿಂಪಲಿಂದ ಹೊರಗಡೆ ಬರುತ್ತೆ. ಆಮೇಲೆ ರಿಮೂವ್ ಮಾಡ್ಬೋದು. ಓಕೆ, ಈಸಿಯಾಗಿ ರಿಮೂವ್ ಆಗುತ್ತೆ. ಈ ಥರ ಒಂದು ಕಿಟ್ ತಂದಿಟ್ಕೊಳ್ಳಿ, ಮೀಶೋದಲ್ಲಿ ಸಿಗತ್ತೆ, ಸರ್ಚ್ ಹಾಕಿ ಆಯಿತಾ, ಎಲ್ಲ ಸಿಗತ್ತೆ. ಇದು ನನ್ನ ಹತ್ರ ಇದು ಫೈವ್ ಇಯರ್ಸ್ ಆಯಿತು, ತುಂಬ ಚೆನ್ನಾಗಿ ಬಂತು, ನನಗೆ ಯೂಸ್ ಆಯಿತು ಇದು. ಇದರಲ್ಲಿ ಇನ್ನೂ ಸ್ವಲ್ಪ ಐಟಮ್ಸ್ ಇತ್ತು, ಎಲ್ಲ ಕಳೆದು ಬಿಟ್ಟಿದ್ದೀನಿ, ಎಲ್ಲೆಲ್ಲಿ ಹೋಗಿದ್ದೇನೋ. ನನ್ನ ಮಗಳ ಕೈಲಿ ಸಿಕ್ಕರಂತೂ ಅದು ಎಲ್ಲೆಲ್ಲೋ ಹೋಗಿರುತ್ತೆ ಅಂತ. ನೇಲ್ ಕಟ್ರು ಎಷ್ಟು ಮೂರು ಟೈಪ್ ನೇಲ್ ಕಟ್ರು ಕೊಟ್ಟಿರ್ತಾರೆ ಅಂತ ಯೂಸ್ ಆಗುತ್ತೆ. ಈ ಥರ ಪೌಚ್ ಥರ ಇರುತ್ತೆ ನಿಮ್ಗೆ. ಬಟ್ ತುಂಬ ಕ್ವಾಲಿಟಿ ಇದೆ. ಮತ್ತು ಇದೆಲ್ಲ ಇದ್ದಿದ್ರಿಂದ ಏನೂ ಇದಿಲ್ಲ, ಚೆನ್ನಾಗಿ ಬಂತಿದ್ದು. ವಾಟರ್ ತಾಗಿದ್ರು ಏನು ಹಾಳಾಗಲ್ಲ, ಚೆನ್ನಾಗಿ ಬಂತದ್ದು. ಮಮ್ಮಿ ತಿಂದೆ ಅವಾಗ ಸಿಗತ್ತೆ. ಅದೆಲ್ಲ ತರಕ್ಕಾಗಲ್ಲ ನನಗೆ ಅಂತ ಹೇಳಿದ್ರೆ ಈ ಥರ ಬೇಕಾದ್ರೆ ಒಂದು ತಂದಿಟ್ಕೊಳ್ಳಿ. ಇದು ಕಾಣಿಸ್ತಾ ಇಲ್ಲ, ಎಲ್ಲ ವೈಟ್ ವೈಟ್ ಆಗಿದೆ.
ಈ ಥರದ್ದು ಒಂದು ತಂದಿಟ್ಕೊಳ್ಳಿ. ಓಕೆ, ಇದು ಚೆನ್ನಾಗಿರುತ್ತೆ. ಇದಿದ್ಬಿಟ್ರೆ ಪಿಂಪಲ್ ಎಲ್ಲ ರಿಮೂವ್ ಮಾಡ್ಬೋದು. ಆಮೇಲೆ ಮತ್ತೆ ನಾವು ನಾರ್ಮಲಾಗಿ ಪಿಂಪಲ್ ತೆಗೆಯೋದ್ರಿಂದ ನಮಗೆ ಕಲೆ ಆಗುತ್ತೆ, ಫೇಸ್ ತುಂಬ ಮಾರ್ಕ್ ಆಗುತ್ತೆ ಅಲ್ಲೇ. ಬಟ್ ನಾವು ಈಗ steam ಕೊಟ್ಬಿಟ್ಟು ಪಿಂಪಲ್ ತೆಗೆಯೋದ್ರಿಂದ ನಮ್ಮ ಸ್ಕಿನ್ ತುಂಬ ನೋವಾಗಲ್ಲ, ಆರಾಮಾಗಿ ಅದು ಸಾಫ್ಟ್ ಆಗಿರೋದ್ರಿಂದ ಆರಾಮಾಗಿ ಅದು ರಿಮೂವ್ ಆಗಿ ಹೊರಗಡೆ ಬರುತ್ತೆ. ನಾವೀಗ ದೊಡ್ಡ ದೊಡ್ಡ ಪಿಂಪಲ್ಸ್ ಇಲ್ಲ ಅಂದ್ರೂ steam ಕೊಟ್ಟ ತಕ್ಷಣ ಇಲ್ಲಿ ಮೂಗಿನ ಮೇಲೆ, ಆಮೇಲೆ ಇಲ್ಲಿ ಸೈಡು, ಆಮೇಲೆ ಇಲ್ಲೆಲ್ಲ ಅದರಲ್ಲಿ ಹೀಗೆ ಹೀಗೆ ಪ್ರೆಸ್ ಮಾಡಿ ತೆಗೆದಾಗ ಅದೆಲ್ಲ ರಿಮೂವ್ ಆಗಿ ಹೊರಗಡೆ ಬರುತ್ತೆ. ಒಂದು ಟಿಶ್ಯೂ ಇಟ್ಕೊಳ್ಳಿ, ಟಿಶ್ಯೂಯಿಂದ ಅದನ್ನು ಒರೆಸ್ತಾ ಇರಿ, ಆಮೇಲೆ ಮತ್ತೆ ತೆಗಿತಾ ಇರಿ. ಹಾಯ್. ಓಕೆ, ನೆಕ್ಸ್ಟ್ ನಿನ್ನೆ ನಿನ್ನೆ ವಿಡಿಯೋ ಮಾಡಿದ್ದೆ ನಾನು, ಬಟ್ steam ತೋರಿಸ್ತೀನಿ ಅಂತ ಹೇಳಿದೆ, ತೋರ್ಸೋಕ್ಕಾಗಲಿಲ್ಲ. ನಂಗೆ ಕಸ್ಟಮರ್ ಬಂದಿದ್ದರು, ನೆಕ್ಸ್ಟ್ steam ಮಾಡಿಬಿಟ್ಟು ತೋರ್ಸೋಕ್ಕಾಗಲಿಲ್ಲ. ನಾನು ಅದಕ್ಕೆ ಇವತ್ತು ಅದು ಕಂಟಿನ್ಯೂ ಮಾಡ್ತೀನಿ. ಅದೇ ಸಲೂನ್ಗಳಲ್ಲಿ ನಾನು ಹೇಗೆ ಮಾಡ್ತೀನಿ ಮಿಷಿನ್ ಇದ್ದರೆ ಅಂತ ತೋರಿಸ್ತೀನಿ. ಓಕೆ, ನೋಡ್ಕೊಂಡು ಬನ್ನಿ. ನನ್ನ ಹತ್ರ ಇರೋದು steam ಬಂದುಬಿಟ್ಟು ಇದು ಇದು ನಾನು ತೊಗೊಂಡು ಇದು ನೋಡಿ ಈ ಥರ ಬರುತ್ತೆ ಸ್ಟೀಮು. ಇಲ್ಲಿ ವಾಟರ್ ಹಾಕೊಳ್ಳೋದು, ಇದ್ರೊಳಗಡೆ ಇದ್ರೊಳಗಡೆ ವಾಟರ್ ಹಾಕೊಳ್ಳೋದು, ವಾಟರ್ ಆಮೇಲೆ ಇದರಿಂದ steam ಬರುತ್ತೆ, ಇಲ್ಲಿ steam ಬರುತ್ತೆ. ಇದು ವಾಟರ್ ಲೆವೆಲ್ ಎಷ್ಟು ಹಾಕಬೇಕು ನಾವು, ಮಿನಿಮಮ್ ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಅನ್ನೋದ್ರ ಇಲ್ಲಿ ಬರ್ಕೊಂಡಿರುತ್ತೆ. ನಾವು ಅದ್ರ ರೀತಿನೇ ಹಾಕಬೇಕು. ಸ್ವಲ್ಪ ಜಾಸ್ತಿ ಹಾಕಿದ್ರಲ್ಲ ಸ್ವಲ್ಪ ಬರೋ ಪ್ಲೇಸಲ್ಲಿ ವಾಟರು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವ ಲೆವೆಲ್ಗೆ ಹಾಕಬೇಕು ಅನ್ನೋದನ್ನ ಕರೆಕ್ಟಾಗಿ ನೋಡಿಬಿಟ್ಟು ಹಾಕಬೇಕಾಗತ್ತೆ. ಓಕೆ, ಈ ಥರ ಇರುತ್ತೆ. ಇದನ್ನು ನಾವು ಕ್ಲೀನಿಂಗ್ ಮಾಡುವಾಗ ನೋಡಿ, ಹಾಂ ಈ ಥರ ರಿಮೂವ್ ಮಾಡ್ಬೋದು. ಇದನ್ನು ಬ್ರಷ್ ಮಾಡುವಾಗ ಕ್ಲೀನ್ ಮಾಡಿದ್ರೆ, ಅಂದರೆ ಇಲ್ಲಿ ನಮ್ಮ ಇಲ್ಲಿ ಬೆಂಗಳೂರು ನೀರು ಸ್ವಲ್ಪ ಅಷ್ಟು ಕ್ಲೀನಾಗಿರಲ್ಲ. ಅದಕ್ಕೋಸ್ಕರ ನಾವು ಈ ಬೆಂಗಳೂರು ನೀರು ಯೂಸ್ ಮಾಡಿದಾಗೆಲ್ಲ, ಅಂದರೆ ಫಿಲ್ಟರ್ ನೀರು ಯೂಸ್ ಮಾಡಿದಾಗ ಏನು ಇದರಲ್ಲಿ ಏನು ಕಲರ್ಸ್ ಎಲ್ಲ ಚೇಂಜ್ ಆಗಲ್ಲ, ಮಿಷನ್ನು ನೀಟಾಗಿ ಈ ಥರ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಅದೇ ನಾವು ಬೆಂಗಳೂರು ನೀರು, ಇಲ್ಲಿದು ಬೋರಲ್ ನೀರು ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೀರು ನಾವು ಡೈರೆಕ್ಟಾಗಿ ಸಿಂಕಿಂದ ತೊಗೊಂಡು ಡೈರೆಕ್ಟಾಗಿ ಯೂಸ್ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಇದು ಕಲರೆಲ್ಲ ಚೇಂಜ್ ಆಗುತ್ತೆ. ಅದಕ್ಕೆ ನಾವು ನೀಟಾಗಿ ಸ್ವಲ್ಪ ವಾಶ್ ಮಾಡೆಲ್ಲ ಇಟ್ಕೊಳ್ಬೇಕು. ಇಲ್ಲಿ ಬ್ರಷ್ ಮಾಡಿ ವಾಶ್ ಮಾಡ್ಬೋದು, ಇದು ಒಳಗಡೆನೆಲ್ಲ ವಾಶ್ ಮಾಡ್ಬೋದು, ಇದು ರಿಮೂವ್ ಮಾಡ್ಬೋದು, ಇದನ್ನು ಈ ಸೈಡು ರಿಮೂವ್ ಮಾಡ್ಬೋದು. ಆಮೇಲೆ ಈ ಥರ ಇರುತ್ತೆ. ಇಲ್ಲಿ ಒಳಗಡೆ ಬೇಕಾದ್ರೆ ನಾವು ಬ್ರಷ್ ಎಲ್ಲ ಹಾಕ್ಬೋದು, ಇನ್ನು ಸ್ಲೋಲಿ ಬ್ರಷ್ ಹಾಕ್ಬೋದು. ಆಮೇಲೆ ವಾಟರ್ ನಾವು ಹಾಕೋ ಪ್ಲೇಸ್ ಬಂದುಬಿಟ್ಟು ಇದು, ಇದರಲ್ಲೂ ನಾವು ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡ್ಬೋದು ಲೈಟಾಗಿ. ಫುಲ್ ಒಳಗಡೆ ಎಲ್ಲನೂ ಕ್ಲೀನ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಬೋದು. ಈ ಥರ ಇರುತ್ತೆ. ವೈರ್ ಕೊಟ್ಟಿರ್ತಾರೆ, ಡೈರೆಕ್ಟಾಗಿ ನಾವು ವೈರ್ you wire switch ಹಾಕ್ಬಿಟ್ಟು ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಳೋದು. ನಾನು ಇವಾಗ ಇದರಿಂದ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಚಿಕ್ಕ ಮಿಷನ್ ಆಯಿತಾ, ಇದರಲ್ಲೇ ತುಂಬ ಟೈಪ್ಸ್ ಇದೆ. ನಾರ್ಮಲ್ ಆಗಿ ಜಸ್ಟ್ ನಾನು ಒಂದು ಫೋಟೋ ಹಾಕ್ತೀನಿ, ಈ ಥರನೂ ಯೂಸ್ ಮಾಡ್ಬೋದು. ನೀವೆಲ್ಲ ಈ ಥರ ನೋಡಿರ್ತೀರಾ ಸಲೂನ್ಗಳಲ್ಲಿ ಆಯಿತಾ, ಆ ಥರನೂ ಯೂಸ್ ಮಾಡ್ಬೋದು. ನಾನು ಇದು ತೊಗೊಂಡಿದ್ದೀನಿ, ನನ್ನ ಹತ್ರ ಇದು ಇದ್ಬಿಟ್ಟು ಫೈವ್ ಇಯರ್ಸ್ ಆಯಿತು ನಾನು ಸಲೂನ್ ಸ್ಟಾರ್ಟ್ ಮಾಡಿ. ಊರಲ್ಲೇ ನಾನು ಇದ್ದಾಗ ತೊಗೊಂಡಿದ್ದೆ ಇದನ್ನು, ಆವಾಗಿಂದ ನಾನು ಇದು ಯೂಸ್ ಮಾಡ್ತಾ ಇದ್ದೀನಿ. ನಂದು ಸ್ವಲ್ಪ ಸಜೆಷನ್ ಹೇಳಿದ್ರೆ, ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದಿದ್ರೆ, ಇದೆಲ್ಲ ನಾವೇನು ಮತ್ತೆ ಮತ್ತೆ ತೊಗೊಳ್ತಾ ಇರಲ್ಲ, ಅದಕ್ಕೋಸ್ಕರ ತುಂಬ ಕಡಿಮೆದು ತಗೊಳಕ್ ಹೋಗ್ಬೇಡಿ. ತುಂಬ ಜಾಸ್ತಿನೂ ಏನು ಬೇಕಾಗಲ್ಲ. ದೊಡ್ಡ ದೊಡ್ಡ ಸಲೂನ್ಗಳಲ್ಲಿ ಸ್ಟ್ಯಾಂಡ್ ಸ್ಟೀಮರ್ ಇರುತ್ತೆ, ಅಷ್ಟೊಂದೆಲ್ಲ ಬಜೆಟ್ ಹಾಕ್ಬಿಟ್ಟು ಅಷ್ಟೇ ಕಸ್ಟಮರ್ ಬಂದ್ರೆ ಅಷ್ಟೇ ಅದು ಯೂಸ್ ಆಗುತ್ತೆ ಬಿಟ್ರೆ ಓಕೆ, ಅದನ್ನ ರಿಟರ್ನ್ ತೆಗಿಬೋದು ಅಮೌಂಟು. ಇಲ್ಲಾಂದ್ರೆಲ್ಲ ನಾವು ಚಿಕ್ಕ ಚಿಕ್ಕ ಸಲೂನ್ಗಳಿದ್ರಲ್ಲ ಈ ಥರನೂ ತೊಗೊಳ್ಬೋದು, ಇಲ್ಲ ಇನ್ನೂ ಚಿಕ್ಕದು ಇನ್ನೂ ಕಡಿಮೆದು ಬರುತ್ತೆ ಅದನ್ನು ತೊಗೊಳ್ಬೋದು. ಇದಕ್ಕೆ ನಾನು ಟೂ ಆ್ಯಂಡ್ ಹಾಫ್ ಕೊಟ್ಟಿದ್ದೀನಿ, ಎರಡೂವರೆ ಸಾವಿರ ಕೊಟ್ಟಿದ್ದೀನಿ. ಬಟ್ ಇದು ಎರಡೂವರೆ ಸಾವಿರ ಕೊಟ್ಟರು ನಾನು ಐದು ಐದು ವರ್ಷ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀನಿ, ತುಂಬ ಯೂಸ್ ಆಗಿದೆ. ನನ್ನ ನನ್ನ ಪರ್ಸ್ನಲ್ ಯೂಸ್ಗೂ ನಾನು ಇದನ್ನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಇದು ಮಾತ್ರ.
ತುಂಬ ಒಳ್ಳೆ ಬಂತು. ನನ್ನ ಹತ್ರ ಡ್ರೈಯರು, ಸ್ಟ್ರೀಮರು, ಆಮೇಲೆ waxing machine, waxing heater machine ಅದೆಲ್ಲ ಅದೆಲ್ಲನೂ ನಾನು ಒನ್ ಟೈಮ್ ಇನ್ವೆಸ್ಟ್ ಮಾಡಿರೋದು. ಸ್ವಲ್ಪ ನನ್ಗೆ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಅನಿಸ್ತು, ಆ ಟೈಮಲ್ಲಿ ಇಷ್ಟೆಲ್ಲ ಬೇಕಂತ. ನಿಮ್ಗೆ ಗೊತ್ತಿರುತ್ತಲ್ಲ, low low middle class family level ಹೆಂಗಿರುತ್ತೆ, ಎಷ್ಟೆಷ್ಟು ಬಜೆಟ್ ಹಾಕಬೇಕು ಅನ್ನೋದೆಲ್ಲ ಗೊತ್ತಿರುತ್ತಲ್ಲ. ಆ ಟೈಮಲ್ಲಿ ನಂಗೆ ಸ್ವಲ್ಪ ಜಾಸ್ತಿ ಅನಿಸ್ತು. ಬಟ್ ಆದರೆ ಇವಾಗವರೆಗೂ ನನ್ನ ಹತ್ರ ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ಓಕೆ, ತುಂಬ ಚೆನ್ನಾಗಿ ಯೂಸ್ ಆಗಿದೆ ನನಗೆ. ನಾನು ಇವಾಗ ತುಂಬ ಕಡಿಮೆ ಬಿಟ್ಟು ತುಂಬ ಕರೆಂಟ್ ಪ್ರಾಬ್ಲಮ್ ಆಗಿಬಿಟ್ಟು ಸುಟ್ಟೋಗಿ ಅದೆಲ್ಲ ಆಗಿ ತುಂಬ ಪ್ರಾಬ್ಲಮ್ ಆಗೋ ಬದಲು ನನಗೆ ತುಂಬ ಚೆನ್ನಾಗಿ ಬಂತು. ಡ್ರೈಯರು ಹಂಗೇನೆ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಹತ್ರ ಐದು ವರ್ಷದಿಂದ ಅದೇನೇ ಇಟ್ಕೊಂಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ನಾನು ಇವಾಗ ವಾಟರ್ ಹಾಕೊತೀನಿ ಇದರಲ್ಲಿ. ಜಸ್ಟ್ ಇಲ್ಲಿ ಕಾಣಿಸ್ತಾ ಇದೆ ಮ್ಯಾಕ್ಸಿಮಮ್ ಎಷ್ಟು ಹಾಕ್ಬೇಕು ಅಂತ ಬರ್ಕೊಂಡಿದ್ದೆ ಇದ್ರ ಮೇಲೆ, ನಾನು ಅಷ್ಟೇ ಹಾಕ್ತೀನಿ. ಡೈರೆಕ್ಟಾಗಿ ಹಾಕ್ಬೋದು ಈ ಥರ. ಓಕೆ, ಈಗ ಹಾಕ್ಬಿಟ್ಟು ಚೆಕ್ ಮಾಡಬೇಕು ಅದು ಯಾವ ಲೆವೆಲಿಗಿದೆ ವಾಟರ್ ಲೆವೆಲ್. ಓಕೆ, ಇದು ರೆಡಿ ಆಗಿದೆ. ನಾನು ಇವಾಗ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಡೈರೆಕ್ಟ್ ಇದು ಲಾಕ್ ಕ್ಲೋಸ್ ಮಾಡಿದ್ರೆ ಆಯ್ತು ಈ ಥರ. ಓಕೆ, ನಾನಿವಾಗ ಫಿಲ್ಟರ್ ವಾಟರೇ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡೋದು ಫಿಲ್ಟರ್ ವಾಟರೇ ಯೂಸ್ ಮಾಡ್ತೀನಿ. ಇದು ನಾರ್ಮಲ್ ಬಾಟಲ್, ಇದು ವಾಟರ್ ಬಾಟಲ್ ನಾನು ಇದರಲ್ಲಿ ತುಂಬಿಟ್ಕೊಂಡಿದ್ದೀನಿ ಫಿಲ್ಟರ್ ವಾಟರು. ನಾನಿವಾಗ ಡೈರೆಕ್ಟ್ ಸಿಂಕಿಂದ ನೀರು ತೊಗೊಂಡ್ರೆ ಅದು ಸ್ವಲ್ಪ ಗಲೀಜು ಅಂತ ಅನಿಸುತ್ತೆ ಮತ್ತು ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಸ್ವಲ್ಪ ಫಿಲ್ಟರ್ ವಾಟರೇ ಯೂಸ್ ಮಾಡ್ತೀನಿ. ಓಕೆ, ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಡ್ರಾಪು ರೋಸ್ ವಾಟರು ಇವಾಗಲೇ ಹಾಕೊಂಡು ಬಿಡ್ತೀನಿ. ಯಾಕಂದರೆ ಇದು steam ಆಗಿ steam ಮಿಷನ್ ಆಗಿರೋದ್ರಿಂದ ನಮಗೆ ಪಾತ್ರೆಯಲ್ಲಿ ಕುದಿಸೋ ಥರ ಲೇಟ್ ಆಗಲ್ಲ. ಪಾತ್ರೆಯಲ್ಲಿ ನೀರು ಕುದಿಯೋದು ಸ್ವಲ್ಪ ಲೇಟ್ ಆದರೆ ನಾವು ಲಾಸ್ಟ್ ಎಂಡ್ ಟೈಮಲ್ಲಿ ಹಾಕೊಳ್ಬೋದು, ಬಟ್ ಮಿಷನಲ್ಲಿ ಆಗಲ್ಲ, ಬೇಗ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ಮಿಷನಲ್ಲಿ ಇವಾಗಲೇ ಹಾಕೊತಾ ಇದ್ದೀನಿ. ಸ್ವಲ್ಪ ಒಂದು ಇದು ರೋಸ್ ವಾಟರ್ ಅದ್ರಲ್ಲ ಒಂದು ನಾಲ್ಕರಿಂದ ಐದು ಡ್ರಾಪ್ಸ್ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಓಕೆ, ಹಾಕೊತಾ ಇದ್ದೀನಿ. ಓಕೆ, ಸ್ವಲ್ಪ ಹುಷಾರಾಗಿರಿ, ಮಿಷನ್ ಆಗಲಿ ಏನೇ ಆಗಿರಲಿ ತುಂಬ ಹತ್ರದಿಂದ ತೊಗೊಳಕ್ ಹೋಗ್ಬೇಡಿ. ಓಕೆ, ನಾವಿವಾಗ ಪಾತ್ರೆಗಾದರೂ ಸ್ವಲ್ಪ ನಂಬೋದು, ಬಟ್ ಮಿಷನನ್ನು ಯಾವತ್ತೂ ನಂಬೋಕ್ಕಾಗಲ್ಲ. ತುಂಬ ಡೈರೆಕ್ಟಾಗಿ ಫೇಸಿಗೆ ಬೀಳೋಕ್ಕಿಂತ ಸ್ವಲ್ಪ ದೂರ ಸ್ವಲ್ಪ ದೂರನೇ ಇಟ್ಕೊಂಡು ಮಾಡ್ಕೊಳ್ಳಿ. ಓಕೆ, ನಾನು ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ ಇವಾಗ. ಓಕೆ, ಇದು ಆನ್ ಆಗಿದೆ. ಆನ್ ಆಫ್ ಬಟನ್ ಇಲ್ಲಿ ಇರುತ್ತೆ. ನಾವು ಆಲ್ರೆಡಿ ಆನ್ ಇದೆ, ಇದು ಆನ್ ಆಗಿದೆ. ಆಮೇಲೆ ಸ್ಟಾರ್ಟ್ ಆಗುತ್ತೆ, ಗೊತ್ತಾಗುತ್ತೆ ನಮ್ಗೆ ಅದು ಸ್ಟಾರ್ಟ್ ಆದಾಗ ಇಲ್ಲಿಂದ ಸ್ಟಾರ್ಟ್ ಆಗೋದು ಗೊತ್ತಾಗುತ್ತೆ. ಓಕೆ, ಸ್ಟಾರ್ಟ್ ಆಗಲಿ. ಸ್ವಲ್ಪ ಒಂದು ಟೂ ಇಲ್ಲ ತ್ರೀ ಮಿನಿಟ್ಸ್ ಅಷ್ಟೇ ಸಾಕು ಅನ್ಸುತ್ತೆ ಇದು. ನೋಡಿ, ಸೌಂಡ್ ಬರ್ತಾ ಇದೆ, ನಿಮಗೆ ಕೇಳಿಸ್ತಾ ಇದೆ ಇಲ್ವಾ ಗೊತ್ತಿಲ್ಲ, ಬಟ್ ನನಗೆ ಸೌಂಡ್ ಬರ್ತಾ ಇದೆ ಇಲ್ಲಿ, ಆ ಥರ ಸೌಂಡ್ ಬರುತ್ತೆ. ನೋಡಿ, ಕಂಪಲ್ಸರಿ ನೀವು ಟ್ರೈ ಮಾಡಿ, ಒಂದು ಮಂತಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ, ಚೆನ್ನಾಗಿರುತ್ತೆ ಇದು ಮಾತ್ರ. ಓಕೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ಕೊಳ್ಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬ ವಿಡಿಯೋಸ್ ಹಾಕಿದ್ದೀನಿ ಇವಾಗ, ಇಷ್ಟು ವಿಡಿಯೋಸ್ ನಾನು ಸಬ್ಸ್ಕ್ರೈಬ್ ತುಂಬ ಕಡಿಮೆನೇ ಅನ್ಸುತ್ತೆ. ಪ್ಲೀಸ್ ವಿಡಿಯೋಸ್ ಯಾರ್ಯಾರು ನೋಡ್ತೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ ಆಯಿತಾ. ಈ ಥರ ಕೈಲಿ ಟೆಸ್ಟ್ ಮಾಡಿ ನೋಡಿ ಸ್ಟಾರ್ಟ್ ಆಗಿದೆ ಅಂತ. ಮತ್ತು ಏನು ಚೆನ್ನಾಗಿರೋ ಇನ್ನೂ ಚೆನ್ನಾಗಿರೋ ಟಿಪ್ಸು, ಬ್ಯೂಟಿ ಟಿಪ್ಸ್ ಎಲ್ಲ ತರ್ತೀನಿ. ಸ್ಟಿಚಿಂಗ್ ವಿಡಿಯೋಸ್ ಹಾಕೋಣ ಅನ್ಕೊಂತೀನಿ, ಬಟ್ ನಾನು ಸ್ಟಿಚಿಂಗ್ ಕೂತಾಗ ಸ್ಟಿಚಿಂಗಲ್ಲೇ ಇರಲ್ಲ. ಇಲ್ಲಿ ಸಲೂನ್ಗೆ ಯಾರು ಬಂದ ತಕ್ಷಣ ಹೇಳ್ತೀನಿ, ಹೋಗ್ತೀನಿ, ಮತ್ತೆ ಹೊಲಿತೀನಿ, ಮತ್ತೆ ರಿಟರ್ನ್ ಬರ್ತೀನಿ, ಹಾಗೆ ಆಗತ್ತೆ. ಅದಕ್ಕೆ ನಾನು ಕಂಟಿನ್ಯೂಸ್ ಆಗಿ ಸ್ಟಿಚಿಂಗ್ ವಿಡಿಯೋಸ್ ಹಾಕಕ್ ಆಗ್ತಾ ಇಲ್ಲ, ಆದ್ರೂ ಹಾಕ್ತೀನಿ. ಓಕೆ, ಲೆಹಂಗಾ ರೆಡಿ ಆಗಿದೆ. ವೈಟ್ ಲೆಹಂಗಾ ಮೊನ್ನೆ ವಿಡಿಯೋಸ್ ಎಲ್ಲ ಹಾಕಿದ್ದೀನಲ್ಲ, ಅದು ಅವ್ರದ್ದು ಕಸ್ಟಮರ್ದು ಕೊಟ್ಟೆ ಅವರಿಗೆ, ಅವತ್ತೇ ನೈಟ್ ಕೊಟ್ಟೆ ನಾನು. ನನ್ನ ಲೆಹಂಗಾನು ರೆಡಿ ಆಗಿದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ನಿನ್ನೆ ಹಾಕ್ಬಿಟ್ಟು ನೋಡಿದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಮತ್ತೆ ನೋಡೋಣ, ಯಾವ್ದಾರ ಫಂಕ್ಷನ್ನು ಇಲ್ಲ ದೇವಸ್ಥಾನಕ್ಕೆ ಹೋಗೋದಿದೆ, ಅತ್ತೆ ಮಾವನ ಅತ್ತೆ ಮಾವನ ಜೊತೆಗೆ ದೇವಸ್ಥಾನಕ್ಕೆ ಹೋಗೋದಿದೆ, ಸಿಗಂದದ ಶ್ರೀಧರ್ ಸ್ವಾಮಿ ಮಠಕ್ಕೆ ಹೋಗೋದಿದೆ. ಈ ಮಂತಲ್ಲೇ ಹೋಗ್ಬೇಕು ನಾವು. ಅವಾಗ ಹೋಗುವಾಗ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸ್ಟಾರ್ಟ್ ಆಗಿದೆ ಇದು, ಲೈಟಾಗಿ ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು. ನಿಮ್ಮ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಾ? ಹಾಂ, ಕಾಣಿಸ್ತಾ ಇದೆ. ಓಕೆ, ಇವಾಗ ಇದನ್ನು ನಾನು ಡೈರೆಕ್ಟಾಗಿ ಈ ಥರ ಹೈಟಲ್ಲಿ ಇಟ್ಕೊತೀನಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಹೈಟಲ್ಲಿ ಇಟ್ಕೊತೀನಿ. ಅದೇ ಕಸ್ಟಮರ್ ಬಂದರೆ ನಾನು ಸೀಟ್ ತುಂಬ ಫುಲ್ ಫೋಲ್ಡ್ ಮಾಡಿಬಿಟ್ಟು ನಾನೇ ಇಲ್ಲ ಹೈಟಲ್ಲಿ ಹಿಂಗೆ ಇಟ್ಕೊತೀನಿ. ಅವರಿಗೆ ಅವ್ರಿಗೆ ಇಟ್ಕೊಳಕ್ಕೆ ಕೊಡಲ್ಲ, ನನಗೆ ತೋರಿಸೋದ್ರಿಂದ ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಫೇಸು ಫುಲ್ಲು ವಾಶ್ ಮಾಡಿ ಇಟ್ಕೊಳ್ಬೇಕು, ಕಂಪಲ್ಸರಿ ಫೇಸ್ ವಾಶ್ ಮಾಡಬೇಕು. ಸೋಪು ಯಾವ್ದಾನ ಓಕೆ, ಫಸ್ಟು ಫೇಸ್ ವಾಶ್ ನೀಟಾಗಿ ಮಾಡ್ಕೊಳ್ಳಿ. ನಾನು ಮೊನ್ನೆ ಒಂದು ವಿಡಿಯೋದೆಲ್ಲ ಹೇಳಿದ್ನಲ್ಲ, ಕ್ಲೆನ್ಸಿಂಗ್ ಮಿಲ್ಕ್, ಅದನ್ನು ನಾವು ಡೈಲಿ ಬೇಸಿಸ್ ನಮ್ಗೆ ಯೂಸ್ಗೂ ನಾವು ತಂದು ಇಟ್ಕೊಳ್ಬೋದು, ಅದನ್ನು ಬೇಕಾದ್ರೆ ಯೂಸ್ ಮಾಡಿ. ಅದರಿಂದ ಪ್ಲೇಸ್ ಫೇಸ್ ಫುಲ್ ಕ್ಲೀನ್ ಅನ್ಸುತ್ತೆ. ನಾನು ಇವಾಗ ಆಲ್ರೆಡಿ ಕ್ಲೀನ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಇವಾಗ ಡೈರೆಕ್ಟಾಗಿ steam ಕೊಡ್ತೀನಿ. ಓಕೆ, steam ಕೊಡುವಾಗ ಕಣ್ಣು ಕ ಕಣ್ಣು ಮುಚ್ಕೊಂಡಿರಬೇಕು. ನಿಮಗೂ ವಿಡಿಯೋದಲ್ಲಿ ತುಂಬ ಫುಲ್ ತೋರಿಸಿಲ್ಲ ನಾನು ಇದನ್ನು.
ಫೈವ್ ಮಿನಿಟ್ಸ್ ಮಾಡ್ಕೊಳ್ಳಿ.
ಹೌದು, ಮತ್ತೆ ಇದು ಮಾಡಿದ ತಕ್ಷಣ ನಾನು ಅದನ್ನ ನೆಟ್ಟೂರು ತೋರಿಸ್ತೀನಲ್ಲ, ಅದರಿಂದ ಪಿಂಪಲ್ಸ್ನೆಲ್ಲ ಈ ಥರ ಪ್ರೆಸ್ ಮಾಡಿ ಮಾಡಿ ಈ ಥರ ಎಲ್ಲ ರಿಮೂವ್ ಮಾಡಿ, ಹೀಗೆ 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 ಎಲ್ಲ ಮಾಡಿ ಆ ಹೋಲಿಂದ ತೆಗೆದು ಟಿಶ್ಯೂ ಪ್ರೆಸ್ ಮಾಡಿ ಎಲ್ಲ ತೆಕ್ಕೊಳ್ಳಿ, ರಿಮೂವ್ ಮಾಡ್ಕೊಳ್ಳಿ. ಬಟ್ ಇದು ಆದ ತಕ್ಷಣ ಅದು ಆ ಪ್ರೊಸೆಸ್ ಮಾಡಿ, ಅವಾಗ ಬೇಗ ನಮಗೆಲ್ಲ ಏನೇನು ಇರುತ್ತೆ ಪಿಂಪಲ್ಸ್ ಒಳಗಡೆ ಡಸ್ಟ್ ಅದೆಲ್ಲನೂ ವಾಪಸ್ ಬ ಬರುತ್ತೆ ನಮಗೆ.
ಓಕೆ, ಅದೆಲ್ಲ ರಿಮೂವ್ ಆದ ತಕ್ಷಣ ನಾವು ಪ್ಯಾಕ್ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಆರಾಮಾಗಿ ಸುಮ್ಮನೆ ರೆಸ್ಟ್ ಮಾಡಬೇಕು. ಕಣ್ಣಿಗೆ ಬೇಕಾದರೆ ರೋಸ್ ವಾಟರು ಒಂದು ಸ್ವಲ್ಪ ಕಾಟನ್ ರೋಸ್ ವಾಟರ್ ಅದು ಬಿಟ್ಟು ಅದನ್ನು ಕಣ್ಮೇಲೆ ಇಟ್ಕೊಳ್ಳಿ, ಇಲ್ಲ ಸೌತೆಕಾಯಿ ಇಟ್ಕೊಳ್ಳಿ, ಯಾವುದಿದೆ ಇದು. ಸೌತೆಕಾಯಿ ಇಲ್ಲ ಅಂದರೆ ರೋಸ್ ವಾಟರ್ ಆದರೂ ಓಕೆ. ರೋಸ್ ವಾಟರ್ ಸ್ವಲ್ಪ ಕಾಟನ್ ತಾಕ್ಸ್ಬಿಟ್ಟು ಕಣ್ಮೇಲೆ ತುಂಬ ಫುಲ್ ಕವರ್ ಆಗಿ ಇಟ್ಕೊಳ್ಳಿ. ಅದರಿಂದ ನಮಗೆ ಡಾರ್ಕ್ ಸರ್ಕಲ್ ಆಗುತ್ತೆ, ಅದೆಲ್ಲ ಹೋಗುತ್ತೆ, ಡಾರ್ಕ್ ಸರ್ಕಲ್ ಎಲ್ಲ ಹೋಗುತ್ತೆ, ಅದೆಲ್ಲ ರಿಮೂವ್ ಆಗುತ್ತೆ. ಅದರಿಂದ ಒಂದು ಸ್ವಲ್ಪ ಕಣ್ಣಿಗೆ ರಿಲೀಫ್ ಅಂತ ಅನ್ಸುತ್ತೆ, ನಮಗೆ ರೆಸ್ಟ್ ಸಿಗತ್ತೆ ಅಂತ ಅನ್ಸುತ್ತೆ. ಆ ಥರ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ಥರ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಈ ಥರ ನೀವು monthly four time, weekly one time ಮಾಡ್ಕೊಳ್ಳಿ.
ಓಕೆ, ಗಾದೆ ಮಾತೆ ಇದೆಯಲ್ಲ, ಅಮೃತ ಅತಿಯಾದರೆ ಅಮೃತನೂ ವಿಷ ಅಂತ. ಅದೇ ಥರನೇ ತುಂಬ ಜಾಸ್ತಿನೂ ಮಾಡೋಕ್ಕೆ ಹೋಗಬೇಡಿ. ಫೈವ್ ಮಿನಿಟ್ಸ್ ಅಷ್ಟೇ ಮಾಡಿ. ಓಕೆ, ಫೈವ್ ಮಿನಿಟ್ಸ್ ಮಾಡ್ಕೊಳ್ಳಿ, ವೀಕ್ಲಿ ಒನ್ ಟೈಮ್ ಅಷ್ಟೆ. Okay, thank you, bye.